ಎಲ್ರಿಗೂ ನಮಸ್ಕಾರ. ಸೊ ಇಲ್ಲಿ ಹಾಗೆ ಕಪ್ಪಡಿಗೆ ಬಂದೆ. ಕಪ್ಪಡಿಲಿ ನೋಡಿದ್ರೆ ಇದು ಆ್ಯಕ್ಚುಲಿ ಮಳೆ ಇಲ್ಲ, ಬೆಳೆ ಇಲ್ಲ, ತುಂಬ ಬರಗಾಲ ಆದ್ರೂ ಕಪ್ಪಡಿ ಕ್ಷೇತ್ರದ ಪಕ್ಕದಲ್ಲೇ, ದೇವಸ್ಥಾನದ ಪಕ್ಕದಲ್ಲೇ ಇರುವಂಥ ಜಾಗದಲ್ಲಿ ರಾಗಿ ಪೈರನ್ನ ಊದಿದ್ದಾರೆ. ಊದಿ ಹೊಲ ಎಲ್ಲ ರೆಡಿ ಮಾಡಿದ್ದಾರೆ. ಬಂದು ಆಶ್ಚರ್ಯ ಆಯ್ತು, ಏನಪ್ಪ ಇದು ಅಂತ ಇಲ್ಲಿ ಬಂದು ನೋಡಿದ್ರೆ ನಮ್ಮ ಪ್ರೀತಿಯ ಸ್ನೇಹಿತರಾದಂತಹ ನವೀನ್ ಸರ್ ಇಲ್ಲಿದ್ದರು. ಅವ್ರನ್ನ ಸರ್ ಇದೇನು ಸರ್, ಯಾಕೆ ಸರ್ ಅಂತ ಕೇಳಿದ್ರೆ ಅವ್ರ ಉತ್ತರ ಏನಿದೆ ಗೊತ್ತಾ? ಸರ್ ಒಂದು ನಿಮಿಷ ಹೇಳಿ ಸರ್, ಏನಂತ ಇದು, ಏನಕ್ಕೆ ಇಲ್ಲಿ ಇವತ್ತು ಈ ಥರದ ಒಂದು ಅದ್ಭುತವಾದಂಥ ಕೆಲಸ ಮಾಡಿರೋ ಥರ ಕಾಣಿಸ್ತಿದೆ, ಏನಂತ ಗೊತ್ತಿಲ್ಲ, ನಿಮ್ಮ ಬಾಯಿಂದನೇ ಕೇಳೋಣ, ದಯವಿಟ್ಟು ಹೇಳಿ ಸರ್.
ನಮಸ್ಕಾರ ನಟೇಶ್.
ಹಾಂ ಸರ್.
ಇದು ನಮ್ಮ ಕಪಡಿ ಬುದ್ಧಿಗಳು, ವರ್ಚಸ್ವಿ ಅರಸ್ ಬುದ್ಧಿಗಳು ಈ ವರ್ಷದ ಕಪಡಿ ಜಾತ್ರೆನಲ್ಲಿ ಕೃಷಿಗೆ ಒಂದು ಏನಾದರೂ ಚಟುವಟಿಕೆ ಮಾಡೋಣ ಅಂದ್ರು. ಸೊ ಆ ಚಟುವಟಿಕೆ ಭಾಗವಾಗಿ ನಾವು ಇಲ್ಲಿ ಒಂದು ಕೃಷಿ ಕಾರ್ಯಾಗಾರ ಮತ್ತೆ ಕೃಷಿ ಮೇಳನ ಒಂದು ಆಯೋಜನೆ ಮಾಡ್ತಾ ಇದೀವಿ. ಇದು ಕೃಷಿ ಮೇಳಕ್ಕೆ ಒಂದು ಏನಾದರೂ ಒಂದು ಅಟ್ರಾಕ್ಷನ್ ಬೇಕಲ್ವಾ? ಸೊ ಆ ಅಟ್ರಾಕ್ಷನ್ ಮತ್ತೆ ಎರಡನೇದು ನಾವು ಪಟ್ಟಣದ ಜನಗಳೆಲ್ಲ ಹೋಗಿ ನಮ್ಮ ಬೆವರನ್ನ ಎಲ್ಲೆಲ್ಲೋ ದಾನ ಮಾಡ್ತೀವಿ. ಉದಾಹರಣೆಗೆ ಬೇಡದೇ ಇರೋ ಜಾಗದಲ್ಲಿ, ಉದಾಹರಣೆಗೆ ಅದು ಬೇಡ ಅಂತಾನೂ ಹೇಳಕ್ಕಾಗಲ್ಲ, ಇವತ್ತಿನ ಜರೂರತ್ ಇರ್ಬೋದು, ಜಿಮ್ಗಳಲ್ಲಿ ಅಥವಾ ಬೇರೆ ಬೇರೆ ತರಗತಿಗಳಲ್ಲಿ ನಾವು ಅದನ್ನ ವ್ಯಯಿಸ್ತಾ ಇರೋದನ್ನ ನೋಡ್ಬೋದು.
ಹಾಂ ಸರ್.
ಸೊ ಅದೇ ಬೆವರನ್ನ ಒಂದು ದಿನ ನಾವು ರೈತರಿಗೆ ಮೀಸಲಾಗಿ ಇಡಕ್ಕಾಗೋದಿಲ್ವಾ ಅಂತ ಹೇಳಿ ಒಂದು ಶ್ರಮದಾನ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಈ ಕಾರ್ಯಕ್ರಮದ ಉದ್ಘಾಟನೆ ಶ್ರಮದಾನದ ಮೂಲಕ ಯಾರು ಪಟ್ಟಣಗಳಲ್ಲಿ ಇರ್ತಕ್ಕಂಥವ್ರು ಮತ್ತೆ ವಾಲಂಟಿಯರ್ಸ್ಗಳೆಲ್ಲರೂ ಇಲ್ಲಿ ಸೇರಿಸಿ ಅವ್ರಗಳ ಮೂಲಕ ಇಲ್ಲಿ ರಾಗಿನ ನಾಟಿ ಮಾಡಿ ನಮ್ಮ ರೈತರಿಗೆ ಒಂದು ನಾವೆಲ್ಲರೂ ಅವ್ರ ಜೊತೆಗಿದೀವಿ ಅನ್ನೋಂಥದ್ದು ಒಂದು ಸಿಂಬಾಲಿಕ್ ಆಗಿ ಒಂದು ತೋರಿಸ್ಬೇಕಾಗಿತ್ತು. ಅದಕ್ಕೆ ಇಲ್ಲಿ ನಾವು ಈ ಭೂಮಿನ ಹೆಚ್ಚು ಕಡಿಮೆ ನಮ್ಮ ಹರೀಶಣ್ಣ ಅವರು ಒಂದು 20 ದಿನದಿಂದ ಇದನ್ನ ಭೂಮಿನ ತಯಾರು ಮಾಡಿ ಪೈರೆಲ್ಲ ಉಯ್ದು ನೋಡಿ ಈ ಬೇಸಿಗೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡಿ ನಿಲ್ಸಿದ್ದಾರೆ. ನಮ್ಮ ಸ್ವಯಂ ಸೇವಕರಾದಂಥ ನಮ್ಮ ಗಿರೀಶ್ ಅಣ್ಣ ಅವರು ಎಲ್ಲರೂ ಸೇರ್ಕೊಂಡು ಇಲ್ಲಿ ಶ್ರಮದಾನ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ನಾಳೆ ಎಲ್ಲ ಸಾಲು ಹೊಡೆದ್ಬಿಟ್ಟು ನಾಡಿದ್ದು ಬೆಳಿಗ್ಗೆ ಇದು ನಾವು ಪೈರ್ನ ನೆಡೋದಕ್ಕೆ ಸಜ್ಜು ಮಾಡೋದಕ್ಕೆ ಇಲ್ಲಿ ನೋಡಕ್ಕೆ ಅಂತ ಬಂದ್ವಿ. ಆ ಸಮಯದಲ್ಲಿ ನೀವು ಕೂಡ ಬಂದ್ರಿ.
ಸರ್, ನಾಡಿದ್ದು ಅಂದರೆ 22ನೇ ಶುಕ್ರವಾರ 22ನೇ ತಾರೀಕು.
ಶುಕ್ರವಾರ 22ನೇ ತಾರೀಕು ಕೃಷಿ ಮೇಳ ನಡೀತಾ ಇದೆ.
ಹಾಂ ಸರ್.
ಅದ್ರ ಉದ್ಘಾಟನೆ ಶ್ರಮದಾನದ ಮೂಲಕ ನಡೆಯುತ್ತೆ.
ಹಾಂ ಸರ್. ಸರ್, ಇದು ಸಂಪೂರ್ಣ ಆಯೋಜಕರು ಅಂದರೆ ನಮ್ಮ ಕಪಡಿ ಕ್ಷೇತ್ರದ ಬುದ್ಧಿಯವ್ರದ್ದು.
ಬುದ್ಧಿ ಅವರೇ ಪೂರ್ತಿ ಇದು ಸಂಕಲ್ಪ ಈ ವರ್ಷ ಏನಾದ್ರು ಮಾಡ್ಬೇಕು ಅಂತ. ಇದೇ ರೀತಿ ಪರಿಸರ ಸ್ನೇಹಿ ಕಬಡ್ಡಿ ಜಾತ್ರೆ ಅಂತ ಕೂಡ ಅವೇರ್ನೆಸ್ ಒಂದು ಕ್ರಿಯೇಟ್ ಮಾಡಿದ್ವಿ 13ನೇ ತಾರೀಕು.
ಹಾಂ ಸರ್. ಹಾಂ ಸರ್.
ಸೊ ಈ ರೀತಿ ಬಹಳಷ್ಟು ಜನೋಪಯೋಗಿ ಕೆಲಸಗಳನ್ನ ಇಲ್ಲಿ ಹಮ್ಮಿಕೊಂಡಿದ್ದಾರೆ ಸರ್.
ಹಾಂ ಸರ್. ಸರ್, ಇದ್ರ ಜೊತೆಗೆ ಶ್ರಮದಾನ ಆದಮೇಲೆ ಮತ್ತೇನಾದರೂ ನಿಮ್ಮ ಬುದ್ಧಿಯವರ ವತಿಯಿಂದ, ಈ ಕಪಡಿ ಕ್ಷೇತ್ರದ ವತಿಯಿಂದ ಏನಾದರೂ ಬೇರೆ ರೈತರಿಗೆ ಅನುಕೂಲ ಆಗುವಂಥ ಕಾರ್ಯಕ್ರಮ ಏನಾದರೂ ಮಾಡ್ತಾ ಇದ್ದೀರಾ ಸರ್?
ಹೌದು, ಅವತ್ತು ಪೂರ್ತಿ ದಿನ ಈವೆಂಟ್ ಬೆಳಿಗ್ಗೆ 7 ಗಂಟೆಗೆ ಶುರು ಆದ್ರೆ ಸಂಜೆ 6:30 ತನಕನೂ ಕಾರ್ಯಕ್ರಮಗಳಿದೆ. ಇಲ್ಲಿ ಏನು ಫೀಲ್ಡ್ ವರ್ಕ್ ಇದು ಶ್ರಮದಾನದ ಮೂಲಕ ಈ ಪೈರನ್ನ ನಾಟಿ ಮಾಡೋಂಥ ಕೆಲಸ ಆದ್ರೆ ವೇದಿಕೆಯಲ್ಲಿ ಸುಮಾರು ಅಲ್ಲಿ ಒಂದು ಎಕ್ಸ್ಪರ್ಟ್ಗಳನ್ನ, ಸಂಪನ್ಮೂಲ ವ್ಯಕ್ತಿಗಳನ್ನ ಕರ್ಕೊಂಡು ಬಂದು ಈ ಭಾಗದಲ್ಲಿ ಸಾವಯವ ಕೃಷಿ ಮತ್ತೆ ಸುಸ್ಥಿರ ಬದುಕು ಬಗ್ಗೆ ಒಂದು ಬೆಳಗ್ಗೆಯಿಂದ ಸಂಜೆ ತನಕ ಕಾರ್ಯಾಗಾರ ಇರುತ್ತೆ ಸರ್.
ಹಾಂ ಸರ್. ಹಾಂ ಸರ್.
ಅದನ್ನ ನಿಮ್ಗೆ ಅಲ್ಲೇ ನಿಮ್ಗೆ ಹೇಳ್ತೀನಿ, ಬನ್ನಿ.
ಹಾಂ ಸರ್. ಓಕೆ ಸರ್, ಆ ಕ್ಷೇತ್ರದ ಅಲ್ಲಿ ಆ ಪ್ಲೇಸಲ್ಲಿ ಹೋಗಿ ನೋಡೋಣ.
ಹಾ ಹಾ
ಹಾಗೇನೆ ಜೊತೆಗೆ ಸರ್, ನೀವು ಕಾರ್ಯಾಗಾರ ಇರುತ್ತೆ ಅಂದರೆ ನಮ್ಮ ತಾಲೂಕು ಆಗಲಿ ಇಲ್ಲ ನಮ್ಮ ಜಿಲ್ಲೆಯಿಂದ ಇಲ್ಲ ಅಕ್ಕಪಕ್ಕದಿಂದ ಬರುವಂಥ ಎಲ್ಲ ರೈತರಿಗೂ ಅನುಕೂಲ ಆಗುವಂಥ ಒಂದು ಒಳ್ಳೆ ಮಾಹಿತಿಯನ್ನು ಕೊಡ್ತಾ ಇದ್ದೀರಾ.
ಹೌದು,
ಅದು ನಮ್ಮ ಈ ಕಪ್ಪಡಿ ಕ್ಷೇತ್ರದ ವತಿಯಿಂದ ಅದ್ಭುತವಾದಂಥ ಕೆಲಸ ಮಾಡ್ತಾ ಇದ್ದೀರಾ ಸರ್. ಅದು ಅಲ್ಲದೆ ಏನು ಪರಿಸರದ ಬಗ್ಗೆ ಆಲ್ರೆಡಿ ಒಂದು ಕಾರ್ಯಕ್ರಮ ಮಾಡಿದ್ರಿ ಅಂತ ಹೇಳಿದ್ರಿ. ಈ ಥರದ ಹಲವಾರು ಕಾರ್ಯಕ್ರಮಗಳು ಈ ಕ್ಷೇತ್ರದಿಂದ ಆಗಲಿ ಸರ್. ಇಂಥ ಒಂದು ಒಳ್ಳೆ ಕ್ಷೇತ್ರ ಇಷ್ಟೊಂದು ಒಳ್ಳೆ ಕೆಲಸ ಮಾಡ್ತಿರೋದು ಇಂಥ ಅದ್ಭುತವಾದಂಥ ವಿಷಯ ಸರ್. ನೀವು ಹಾಗೇನ ಇದು ಪ್ರೋಗ್ರಾಮ್ ಅಂತ ಹೇಳಿದ್ರಲ್ಲ ಸರ್, ಸಂಪೂರ್ಣ ದಿನದಿರುತ್ತೆ ಅಂತಾರಲ್ಲ, ಅಲ್ಲಿಗೆ ಏನಾದ್ರು ಕೃಷಿ ಇಲಾಖೆ ಇಲ್ಲ ಬೇರೆ ಇತರ ಇಲಾಖೆಯಿಂದ ಏನಾದರೂ ಬಂದು ಜನರ ರೈತರಿಗೆ ಮಾಹಿತಿ ಕೊಡುವಂಥ ವಿಷಯ ಏನಾದ್ರು ಇದೆಯಾ ಸರ್?
ಹೌದು. ಹೌದು ಸರ್, ಒಂದು 5 ಲೈನ್ ಡಿಪಾರ್ಟ್ಮೆಂಟ್ಸ್ಗಳು ಬರ್ತಾ ಇದೆ. ಕೃಷಿ, ತೋಟಗಾರಿಕೆ, ರೇಷ್ಮೆ, ಅರಣ್ಯ ಇಲಾಖೆ ಮತ್ತೆ ಪಶುಸಂಗೋಪನೆ ಇಲಾಖೆ. 5 ಇಲಾಖೆಗಳವರು ಬಂದು ರೈತರಿಗೆ ಇರ್ತಕ್ಕಂಥ ಸವಲತ್ತುಗಳು ಮತ್ತೆ ರೈತರಿಗೆ ಏನೇನೆಲ್ಲ ಸಪೋರ್ಟ್ ಮಾಡ್ತಾ ಇದಾರೆ ಅನ್ನೋದನ್ನ ಡೆಮಾನ್ಸ್ಟ್ರೇಷನ್ ಮಾಡ್ತಾರೆ. ಅದ್ರ ಜೊತೆಗೆ ದೇಸಿ ಕಲೆಗಳಾದಂಥ ಮಡಕೆ ಮಾಡುವಂಥದ್ದು, ಎತ್ತಿನ ಗಾಣದಲ್ಲಿ ಎಣ್ಣೆ ತೆಗೆಯುವಂತ ಒಂದು ಕಲೆಗಳನ್ನು ಕೂಡ ಇಲ್ಲಿ ಲೈವ್ ಡೆಮಾನ್ಸ್ಟ್ರೇಷನ್ ಮಾಡ್ತಾ ಇದೀವಿ. ಅದ್ರ ಜೊತೆ ಜೊತೆಗೆ ಇಲ್ಲಿ ಸುತ್ತಮುತ್ತ ಲೋಕಲ್ ಫಾರ್ಮರ್ಸ್ಗಳು ದೇಸಿ ಬೀಜಗಳನ್ನ ಯಾರು ಸಂರಕ್ಷಿಸಿ ಇಡ್ತಾ ಇದಾರೆ ಅವರು ಕೂಡ ಅವರ ಬೀಜಗಳನ್ನ ತಗೊಂಡು ಬಂದು ಇಲ್ಲಿ ಎಲ್ಲರಿಗೂ ಪ್ರದರ್ಶನ ಆಗಿ ಅದ್ರ ಬಗ್ಗೆ ಅವೇರ್ನೆಸ್ ನ ಕ್ರಿಯೇಟ್ ಮಾಡ್ತಾರೆ. ಅದ್ರ ಜೊತೆಗೆ ಔಷಧೀಯ ಗಿಡಮೂಲಿಕೆಗಳನ್ನ ಬಗ್ಗೆ ಹೇಳೋದಕ್ಕೆ ವೀರಭದ್ರಪ್ಪ ಅವರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಗೋ ಉತ್ಪನ್ನಗಳನ್ನ ತಯಾರಿಸ್ತಾ ಇದ್ದಾರೆ ಹಂಪಾಪುರದಲ್ಲಿ ಗವ್ಯಸಿದ್ಧರ್ ಸ್ವರೂಪರಾಣಿಯಮ್ಮ ಅವರು, ಅವರ ಉತ್ಪನ್ನಗಳು ಮತ್ತೆ ಅವರು ಕೂಡ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸ್ತಾ ಇದ್ದಾರೆ.
ಹಾಂ ಸರ್. ಹಾಂ ಸರ್.
ಅದ್ರ ಜೊತೆಗೆ ನಮ್ಮ ಸ್ವಸಹಾಯ ಗುಂಪು ಅಂದ್ರೆ KR ನಗರ ನಮ್ಮ ಭಾಗದಲ್ಲಿ ತುಂಬಾ ಪ್ರಚಲಿತರು ನಮ್ಮ ಇಂದ್ರಮ್ಮ ಅವರು ಕೂಡ ಬರ್ತಾ ಇದ್ದಾರೆ. ಸುಮಾರು ಒಂದು 12 13 ಸ್ಟಾಲ್ಗಳಿರುತ್ತೆ. ಜೊತೆಗೆ ಬೆಳಗ್ಗೆಯಿಂದ ಸಂಜೆ ತನಕ ಭರಪೂರ ಇನ್ಫಾರ್ಮೇಶನ್ಗಳು ಮತ್ತೆ ಈ ಭಾಗದಲ್ಲಿ ಒಂದು ಟೀಮ್ನ ಬಿಲ್ಡ್ ಮಾಡೋದಕ್ಕೆ ಒಂದು ಸಣ್ಣ ಒಂದು ಪ್ರಯತ್ನ ಕೂಡ ನಡೀತಾ ಇದೆ ಸರ್. ಇಲ್ಲಿ ಸಾವಯವದಲ್ಲಿ ಅಚೀವ್ ಮಾಡಿರ್ತಕ್ಕಂಥ ಡಾಕ್ಟರ್ AP Chandrashekhar ಅವರು ಬರ್ತಾ ಇದ್ದಾರೆ. ಹಣ್ಣು ಮತ್ತೆ ತೋಟಗಾರಿಕೆ ಬೆಳೆಗಳಲ್ಲಿ ಎಕ್ಸ್ಪರ್ಟ್ ಆದಂತ ನಮ್ಮ ಹೆಗ್ವಾಡಿಪುರದಿಂದ ಶಿವಕುಮಾರ್ ಸ್ವಾಮಿಗಳು ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಗವ್ಯಸಿದ್ಧರ್ ಸ್ವರೂಪಾರಾಣಿ ಅಮ್ಮ ಅವರು ದೇಸಿ ಹಸುಗಳ ಬಗ್ಗೆ ಮಹತ್ವಗಳನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಇಂದ್ರಮ್ಮ ಅವರು ಮಾತಾಡ್ತಾ ಇದ್ದಾರೆ. ಮತ್ತೆ ಹುಲ್ನಾಚೇಗೌಡರು ಅಂತ ಡಾಕ್ಟರ್ ಸಾಯಿಲ್ ಅವರನ್ನ ಕಂಡಿಡ್ತಿರ್ತಕ್ಕಂಥ ವಿಜ್ಞಾನಿಗಳು ಅವ್ರು ಬರ್ತಾ ಇದ್ದಾರೆ. ಇದ್ರ ಜೊತೆಗೆ ನಮ್ಮ ತೋಟಗಾರಿಕಾ ಮಹಾವಿಶ್ವವಿದ್ಯಾಲಯ ಇಲವಾಲದಿಂದ ಕೀಟ ತಜ್ಞರು ಬರ್ತಾ ಇದ್ದಾರೆ. ಅವ್ರ ವಿಶೇಷ ಏನು ಅಂತಂದ್ರೆ ಏನೇನ್ ರಾಸಾಯನಿಕ ಬಳಸ್ತಾ ಇದೀವಿ, ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಏನೇನೆಲ್ಲ ಮದ್ದುಗಳನ್ನ ನಾವೇ ತಯಾರು ಮಾಡಿ ರೈತರು ಅವ್ರವ್ರ ಹೊಲಗಳಲ್ಲೇ ರೆಡಿ ಮಾಡ್ಕೋಬಹುದು ಖರ್ಚಿಲ್ದಿರ. ಅದನ್ನು ಕೂಡ ಲೈವ್ ಡೆಮಾನ್ಸ್ಟ್ರೇಷನ್ ಇರುತ್ತೆ. ಬರೀ ಮಾಡೋದ ಎಲ್ಲೋ ಮಾಡಿರೋ ತರದಲ್ಲ, ಇಲ್ಲೇ ಲೈವ್ ಆಗಿ ಅವ್ರ ಕಣ್ಣು ಮುಂದೆ ತಯಾರಿಸಂತ ಒಂದು ಕಾರ್ಯಾಗಾರ ಕೂಡ ಇದೆ.
ಹಾಂ ಸರ್.
ಸೊ ನಮ್ಮ ಡಾಕ್ಟರ್ AP Chandrashekhar ಅವ್ರು ಹೇಳಿದೆ ಆಗ್ಲೇ ಡಾಕ್ಟರೇಟ್ ಕೂಡ ಪಡ್ಕೊಂಡಿದ್ದಾರೆ, ಸ್ವತಂತ್ರ ವಿಜ್ಞಾನಿ ಅಂತ ಕೂಡ ಹೇಳ್ಬೋದು, ಲೇಖಕರು ಅವರು ಕೂಡ ಬರ್ತಾ ಇದ್ದಾರೆ. ಸುಮಾರು ಹೊತ್ತು ಸಂಜೆ ತನಕನೂ ಒಂದು ಭರಪೂರ ಮಾಹಿತಿಗಳೇ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು.
ಅಂದರೆ ಸರ್, ನೀವು ಹೇಳೋ ಪ್ರಕಾರ ಒಬ್ಬರು ರೈತರು ನಮ್ಮ ತಾಲೂಕಿನಾಗಲಿ ಇಲ್ಲ ಅಕ್ಕಪಕ್ಕದ ಜಿಲ್ಲೆಯಿಂದ ಯಾರೇ ಬಂದ್ರೂ ಆ ದಿನದ ರೈತನ ಸಂಪೂರ್ಣ ಅಂದರೆ ಅವನ ಜೀವನಕ್ಕೆ ಸುಸ್ಥಿರ ಬದುಕನ್ನ ಕಟ್ಕೊಳ್ಳಿಕ್ಕೆ ಏನೇನು ಮಾಹಿತಿ ಬೇಕೋ ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ ಅಂತ ಆಯಿತು ಸರ್ ನಿಮ್ಮ ಈ ನಮ್ಮ ಕಪ್ಪಡಿ ಕ್ಷೇತ್ರದ ವತಿಯಿಂದ ಅಲ್ಲ ಸರ್?
ಹೌದು ಸರ್, ಹೌದು ಸರ್. ಒಂದು ಎಲ್ಲ ಮಾಹಿತಿ ಸಿಗುತ್ತೆ. ಎರಡನೇದು ಒಂದು ತಂಡವಾಗಿ ಹೊರಹೊಮ್ಮಬೇಕು ಈ ಕಾರ್ಯಕ್ರಮ ಆದ್ಮೇಲೆ. ಉದಾಹರಣೆಗೆ ಯಾರಿಗೋ ಏನೋ ಒಂದು ಬೆಳೀತಾ ಇರ್ತಾರೆ, ಇನ್ನೊಬ್ಬ ಆ ಬೆಳೆಯಲ್ಲಿ ಆಲ್ರೆಡಿ ಸಕ್ಸಸ್ ಕಂಡಿಡ್ದಿರ್ತಾರೆ, ಅವ್ರಿಗೆ ಲಿಂಕ್ ಆಗಂತದ್ದು ಒಂದು ಪ್ಲಾಟ್ಫಾರ್ಮ್ ಕೂಡ ಮಾಡ್ಬೇಕು ಅನ್ನೋಂಥ ಒಂದು ಉದ್ದೇಶ ಇದೆ ಸರ್ ಇದರಲ್ಲಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈ ಕಾರ್ಯಕ್ರಮ ಮುಗ್ದಾದ್ಮೇಲೂ ಇವರೆಲ್ಲ ಒಂದು ಒಂದು ನೆಟ್ವರ್ಕ್ ಅಲ್ಲಿ ಇದ್ದು ನಾವೆಲ್ಲ ಒಬ್ರಿಗೊಬ್ರಿಗೆ ಕೈ ಹಿಡಿದು, ಒಬ್ಬ ಎಲ್ಲೋ ಸೋಲ್ತಾ ಇದ್ದಾನೆ ಅಂದ್ರೆ ಅವನು ಕೂಡ ಅವನಿಗೆ ಗೆಲುವಿನ ಹಾದಿ ಇನ್ನೊಬ್ಬ ಯಾರೋ ಇಟ್ಕೊಂಡಿದ್ರೆ ಅವನ ಮೂಲಕ ಮುಂದಕ್ಕೆ ಹೋಗುವಂತ ಒಂದು ಚಟುವಟಿಕೆ ಆಗ್ಬೇಕು ಈ ಒಂದು ಕಾರ್ಯಕ್ರಮದ ಮೂಲಕ ಅನ್ನೋದು ಉದ್ದೇಶ ಸರ್.
ಹಾಂ ಸರ್. ಹಾಂ ಸರ್. ತುಂಬ ಒಳ್ಳೆಯ ಕೆಲಸ ಸರ್. ಈ ಕ್ಷೇತ್ರದಿಂದ ಇಷ್ಟೆಲ್ಲ ಆಗ್ತಾಯಿದೆ. ರಾಜಪ್ಪಾಜಿಯವರ ಆಶೀರ್ವಾದ, ಬುದ್ಧಿಯವರ ಆಶೀರ್ವಾದ, ಹಾಗೆ ನಿಮ್ಮಂಥವರ ಸಹಕಾರ ನಮ್ಮ ತಾಲೂಕಿನ ರೈತರಿಗೆ ಹಾಗೆ ನಮ್ಮ ಇಡೀ ಜಿಲ್ಲೆ ಅಕ್ಕಪಕ್ಕದ ಜಿಲ್ಲೆ ಎಲ್ಲ ರೈತರಿಗೂ ನಿಮ್ಮಿಂದ ಭಾಳ ಅನುಕೂಲ ಆಗ್ತಾಯಿದೆ. ತಾವೇನಾದರೂ ನಮ್ಮ ಅಂದರೆ ನಮ್ಮ ಈಗ ಇಲ್ಲಿ ಬರುವಂಥವ್ರಿಗೆ ಇಲ್ಲ ಈ ನಮ್ಮ ವಿಡಿಯೋ ನೋಡುವಂಥ ಸಾರ್ವಜನಿಕರಿಗೆ ಏನಾದ್ರು ಹೇಳಲಿಕ್ಕೆ ಸರ್, ಒಂದೆರಡು ಮಾತಲ್ಲಿ ಏನಾದ್ರು ಹೇಳಲಿಕ್ಕೆ ಅವ್ರನ್ನ ಕರೆಯುವಂಥದ್ದು?
ಏನಿಲ್ಲ ಸರ್, ಕಾರ್ಯಕ್ರಮ ಮಾಡ್ಬೋದು.
ಮಾಡಿದ್ವಿ ಅಂತ ಪೇಪರ್ ಹಾಕೋಬಹುದು.
ಹಾಂ ಸರ್.
ಬಟ್ ಕಾರ್ಯಕ್ರಮ ಆಗಿದೆ, ಇದು ಎಫೆಕ್ಟಿವ್ ಆಗಿದೆ ಅಂತಂದ್ರೆ ರೈತರು ಬಂದು ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ಇಲ್ಲಿ ಒಂದು ನೆಟ್ವರ್ಕ್ ಒಳಗೆ ಬರಬೇಕು. ಈಗ ಆಲ್ರೆಡಿ ಎಷ್ಟೊಂದ್ ಜನ ಪ್ರಗತಿಪರ ರೈತರುಗಳಿದ್ದಾರೆ, ಅವ್ರನ್ನ ಇಲ್ಲೇ ಮೇಲ್ಗಡೆ ಲಿಫ್ಟ್ ಮಾಡೋಂಥದ್ದು, ಅವ್ರನ್ನೇ ನಾಲ್ಕಾರು ಜನಕ್ಕೆ ಪರಿಚಯಿಸೋದ್ರ ಜೊತೆಗೆ ಬಹಳಷ್ಟು ಕೆಲಸಗಳಾಗಬೇಕಾಗಿದೆ. ಅವರು ಈ ಕಾರ್ಯಕ್ರಮದ ಅನುಕೂಲ ಪಡ್ಕೊಳ್ಳಿ. ದಯಮಾಡಿ ನನ್ನ ಒಂದು ರಿಕ್ವೆಸ್ಟ್ ಏನಂದ್ರೆ, ಎಲ್ಲ ರೈತರು ಆದಷ್ಟು ನೀವು ಬಂದು ಈ ಕಾರ್ಯಕ್ರಮದ ಸದುಪಯೋಗನ ಪಡಿಸ್ಕೊಳ್ಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಓಕೆ ಸರ್, ತುಂಬ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ. ಈ ಮಾಹಿತಿನ ಆದಷ್ಟು ಹೆಚ್ಚು ಜನಗಳಿಗೆ ಶೇರ್ ಮಾಡೋ ಪ್ರಯತ್ನ ನಾವು ಮಾಡ್ತೀವಿ. ನಿಮಗೆ ಮತ್ತು ನಮ್ಮ ಬುದ್ಧಿಯವರಿಗೆ.
ನಮ್ಮ ಎಲ್ಲ ನಮ್ಮ ವಾಲಂಟಿಯರ್ಸ್ಗಳಿದ್ದಾರೆ, ಇದು ಒಬ್ರ ಕೈಲಿ ಆಗಂತ ಕೆಲಸ ಅಲ್ಲ, ಎಲ್ಲಾರು ಕೈ ಜೋಡಿಸಿ ಸ್ಥಳೀಕರಿಂದ ಹಿಡ್ಕೊಂಡು ಅವರು ಬೆವರರ್ಸಿ ಕೆಲಸ ಮಾಡಿದ್ದಾರೆ ಈಗ ಆಲ್ರೆಡಿ.
ಹಾಂ ಸರ್.
ಸೊ ಇನ್ 2 ದಿನ ಆದ್ಮೇಲೆ ಅದ್ರದ್ದು ಎಲ್ಲ ಒಂದು ವಿಚಾರ ಎಲ್ಲರಿಗೂ ಗೊತ್ತಾಗುತ್ತೆ.
ಓಕೆ ಸರ್, ಸರ್ ತಮ್ಮೆಲ್ಲರಿಗೂ ಮತ್ತು ಈ ಕ್ಷೇತ್ರದ ಬುದ್ಧಿಯವರಿಗೆ ಹಾಗೆ ಎಲ್ಲರಿಗೂ ಸಹ ಧನ್ಯವಾದಗಳು ಸರ್.
ನಮಸ್ತೆ, ನಮಸ್ತೆ.